ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಯೋಗಿ ಐರಾನ್. ಈಗ ಇವರ ವಯಸ್ಸು 87. ಇಷ್ಟೊಂದು ವಯಸ್ಸಾಗಿದೆ, ಇವರು ಇನ್ನೇನು ಸಾಧನೆ ಮಾಡೋಕೆ ಸಾಧ್ಯ ಅಂತ ಅಂದುಕೊಂಡ್ರ? ಯಾರು ಕೂಡ ಮಾಡೋಕೆ ಸಾಧ್ಯವಿಲ್ಲದಷ್ಟು ಸಾಧನೆ ಇವರು ಮಾಡಿದ್ದಾರೆ, ಮಾಡುತ್ತಾ ಇದ್ದಾರೆ. ಯೋಗಿಯವರು ಎಲ್ಲೇ ಹೋದರೂ ಜನ ಓಡೋಡಿ ಬಂದು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗ್ತಾರೆ. ಯೋಗಿ ಅಂತ ಹೆಸರು ಮಾತ್ರ, ಆದರೆ ಇವರು ಯಾರೇ ಸ್ವಾಮೀಜಿಗಳಲ್ಲ. ನೋಡೋದಕ್ಕೆ ಸಾಮಾನ್ಯರಂತೆ ಕಾಣ್ತಾರೆ, ಆದರೆ ಇವರು ಮಾಡುತ್ತಿರುವ ಒಳ್ಳೆ ಕೆಲಸಕ್ಕೆ ಎಲ್ಲರೂ ತಲೆ ಬಾಗಬೇಕು. ಇವರ ಒಂದು ಅದ್ಭುತ ಕೆಲಸ ಮತ್ತು ಸಾಧನೆಯನ್ನು ಮೆಚ್ಚಿದ ಕೇಂದ್ರ ಸರ್ಕಾರ ಇವರಿಗೆ 2020ನೇ ಇಸ್ವಿಯಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ನಾನು ಈ ಮುಂಚೆ ಹೇಳಿದ ಹಾಗೆ ಇವರ ಹೆಸರು ಯೋಗಿ ಐರಾನ್. ವಯಸ್ಸು 87, ಹುಟ್ಟಿದ್ದು 1937 ಉತ್ತರ ಪ್ರದೇಶದ ಮುಜಾಫುರ್ ನಗರದಲ್ಲಿ. ತಂದೆ ಬಟ್ಟೆ ವ್ಯಾಪಾರಿ, ತಾಯಿ ಬೇರೆಯವರ ಮನೆಗೆ ಹೋಗಿ ಅಡಿಗೆ ಕೆಲಸ ಮಾಡಿ ದುಡಿತಾ ಇದ್ದವರು. ಇವರ ಮಗನಾದ ಯೋಗಿ ಸಣ್ಣ ವಯಸ್ಸಿನಿಂದಲೂ ಒಂದೇ ಗುರಿ ಇಟ್ಕೊಂಡು ಬೆಳೆದವರು, ಅದೇ ಡಾಕ್ಟರ್ ಆಗಬೇಕು ಅಂತ. ಹುಟ್ಟಿದಾಗಿಂದಲೂ ಇವರಿಗೆ ವೈದ್ಯಕೀಯದ ಮೇಲೆ ಸಾಕಷ್ಟು ಇಂಟ್ರೆಸ್ಟ್. ಜಾತ್ರೆಯಲ್ಲಿ ಸಿಗುವ ಪ್ಲಾಸ್ಟಿಕ್ ವೈದ್ಯರ ಆಟಿಕೆಗಳೆಂದರೆ ಯೋಗಿ ಅವರಿಗೆ ತುಂಬ ಇಷ್ಟ. ಜಾತ್ರೆಗೆ ಹೋದಾಗ ತಂದೆಯ ಬಳಿ ಹಠ ಮಾಡಿ ವೈದ್ಯಕೀಯ ಆಟಿಕೆಗಳನ್ನು ಕೊಡಿಸ್ಕೊಂಡು ಆಟವಾಡುತ್ತಿದ್ರು ಯೋಗಿಯವರು. ಯೋಗಿಯವರು 2ನೇ ವರ್ಷ ವಯಸ್ಸಿಗೆ ಬಂದಾಗ ಪಕ್ಕದ ಮನೆಯಲ್ಲಿ ಒಬ್ಬ ವೈದ್ಯರು ಬರ್ತಾರೆ. ಆ ವೈದ್ಯರು ಆಗಿನ ಸಮಯದಲ್ಲಿ ಬ್ರಿಟಿಷರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಹೋಗ್ತಾ ಇದ್ರು. ಯೋಗಿ ಅವರನ್ನು ಕಂಡ್ರೆ ಡಾಕ್ಟರ್ ಅವರಿಗೆ ತುಂಬ ಇಷ್ಟ. ಡಾಕ್ಟರ್ ಕೂಡ ಈ ಯೋಗಿಯನ್ನ ಕರ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ರು. ವೈದ್ಯರ ಜೊತೆ ಹೋಗುತ್ತಿದ್ದ ಯೋಗಿಯವರು ಡಾಕ್ಟರ್ ಏನು ಮಾಡ್ತಾರೆ, ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ, ರೋಗಗಳನ್ನು ಹೇಗೆ ಗುಣಪಡಿಸ್ತಾರೆ ಅಂತ ಎಲ್ಲವನ್ನು ಗಮನಿಸುತ್ತಾ ಇದ್ದ. ಯೋಗಿ 5ನೇ ವರ್ಷಕ್ಕೆ ಬಂದಾಗ ವೈದ್ಯಕೀಯದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಆಗಲೇ ತಿಳಿದುಕೊಂಡಿರ್ತಾನೆ. ತಂದೆ ತಾಯಿ ಯೋಗಿಯ ಮೇಲೆ ಸಾಕಷ್ಟು ನಂಬಿಕೆ, ನನ್ನ ಮಗ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೇ ಮಾಡ್ತಾನೆ. ತಂದೆ ತಾಯಿ ತುಂಬ ಕಷ್ಟಪಟ್ಟು ಮಗನನ್ನು ಓದಿಸ್ತಾರೆ. ಆಗಿನ ಕಾಲದಲ್ಲಿ ಈಗಿರುವ ಥರ ಕೆಲಸಗಳು ಇಲ್ಲ. ಹೇಗೋ ಕಷ್ಟಪಟ್ಟು ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯಬೇಕು. ದುಡ್ಡು ಬರುತ್ತೋ ಇಲ್ಲೋ ಅದು ಗೊತ್ತಿಲ್ಲ, ಬಂದರೂ ಒಂದೆರಡು ಕಾಸಲ್ಲಿ ಜೀವನ ಸಾಗಿಸಬೇಕು. ಯೋಗಿ ಅವರಿಗೆ ಏನು ಕಷ್ಟ ಬಾರದಂತೆ ಓದಿಸ್ತಾರೆ. ಕಷ್ಟಪಟ್ಟು ಯೋಗಿ ಅವರು ಕೂಡ ಓದ್ತಾರೆ. ಆಗಿನ ಸಮಯದಲ್ಲೇ ಶಾಲೆಗೆ ಫಸ್ಟ್ ರ್ಯಾಂಕ್ ಬರ್ತಾರೆ. ಯೋಗಿ ಅವರು ಮೊದಲ ದಿನ ಕಾಲೇಜ್ ಮೆಟ್ಟಲು ಹತ್ತಿದಾಗ ತಂದೆ ತಾಯಿ ಇಬ್ಬರು ಆಕ್ಸಿಡೆಂಟಲ್ಲಿ ತೀರಿಕೊಂಡ ಸುದ್ದಿ ಬರುತ್ತೆ. ಮೊದಲ ದಿನ ಕಾಲೇಜ್ಗೆ ಹೋದ ಯೋಗಿಗೆ ಪೋಷಕರ ಸಾವಿನ ಸುದ್ದಿ ಸಿಡಿಲು ಬಂದು ಒಡೆದ ಹಾಗೆ ಆಗುತ್ತೆ. ಏನು ಮಾಡಬೇಕು, ಹೇಗೆ ದುಡಿಯಬೇಕು, ಕಾಲೇಜ್ ಫೀಸ್ ಹೇಗೆ ಕಟ್ಟಬೇಕು, ಸಾವಿರಾರು ಯೋಚನೆಗಳು ತಲೆಯಲ್ಲಿ ಸುತ್ತಾಡುತ್ತೆ. ಆದರೂ ಎಲ್ಲ ಕಷ್ಟಗಳನ್ನು ಮೆಟ್ಟು ನಿಂತು ಪಾರ್ಟ್ ಟೈಮ್ ಜಾಬ್ಗಳನ್ನು ಮಾಡುತ್ತಾ ದುಡ್ಡು ಸಂಪಾದನೆ ಮಾಡುತ್ತಾ ಡಿಗ್ರಿ ಮುಗಿಸ್ತಾರೆ. ಚೆನ್ನಾಗಿ ಓದಿ ಡಿಗ್ರಿ ಮುಗಿಸಿ ಸರ್ಟಿಫಿಕೇಟ್ ತಗೊಂಡು ಲಕ್ನೋ ನಗರಕ್ಕೆ ಪ್ರಯಾಣ ಬೆಳೆಸ್ತಾರೆ. ಲಕ್ನೋ ನಗರಕ್ಕೆ ಯೋಗಿಯವರು ಯಾಕೆ ಬರ್ತಾರೆ ಅಂದರೆ, ಲಕ್ನೋ ನಗರದಲ್ಲಿ ಒಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜ್ ಇದೆ. ಡಾಕ್ಟರ್ ಆಗುವ ಕನಸಿನ ಮೊದಲ ಹೆಜ್ಜೆ ಇಡಲು ಶುರು ಮಾಡ್ತಾರೆ.
ಲಕ್ನೋ ನಗರದಲ್ಲಿರುವ ಪ್ರತಿಷ್ಠಿತ ಕಿಂಗ್ ಜಿಯಾರ್ಜಿ ಮೆಡಿಕಲ್ ಯೂನಿವರ್ಸಿಟಿ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ್ತಾರೆ. ಒಂದೇ ಸಲ ಅಡ್ಮಿಷನ್ ಸಿಗಲ್ಲ. ಯಾಕಪ್ಪ ಅಂದರೆ ಯೋಗಿ ಅವರಿಗೆ ಓದೋದಕ್ಕೆ ಸಮಯನೇ ಇರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿಯ ತನಕ ಬರೀ ಕೆಲಸ. ಯಾವ ಕೆಲಸ ಸಿಗುತ್ತೋ ಆ ಕೆಲಸನ ಮಾಡಿ ಒಂದಿಷ್ಟು ಕಾಸನ್ನು ಸಂಪಾದನೆ ಮಾಡ್ತಾಯಿದ್ರು. ರಾತ್ರಿ ಮಾತ್ರ ಓದೋದಕ್ಕೆ ಸಮಯ. ಹಾಗಾಗಿ 5ನೇ ಬಾರಿ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಪಾಸಾಗಿ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿಕೊಳ್ತಾರೆ. ಕಾಲೇಜ್ಗೆ ಅಡ್ಮಿಷನ್ ಸಿಕ್ಕ ನಂತರ ಕಷ್ಟಗಳು ದೂರಾಗೋದಿಲ್ಲ. ಹೇಳಬೇಕಂದ್ರೆ ಕಷ್ಟಗಳು ಇನ್ನೂ ಹೆಚ್ಚಾಗುತ್ತಾ ಹೋಯಿತು. ಕಾಲೇಜ್ ಅಡ್ಮಿಷನ್ ಫೀಸ್ ಕಟ್ಟೋದಕ್ಕೆ ಹಗಲು ರಾತ್ರಿ ನಿದ್ದೆ ಊಟ ಬಿಟ್ಟು ಬೆವರು ಸುರಿಸಿ ಓದುತ್ತಾರೆ, ಕೆಲಸ ಮಾಡುತ್ತಾರೆ. 4 ವರ್ಷದ ಬ್ಯಾಚುಲರ್ ಕೋರ್ಸ್ ಮುಗಿಸೋಕೆ 7 ವರ್ಷ ಸಮಯ ತಗೊಂತಾರೆ. ಯೋಗಿ ಅವರು ನಂತರ ಪ್ಲಾಸ್ಟಿಕ್ ಸರ್ಜರಿ ಕಲಿಯೋಕೆ ಪಾಟ್ನಾ ನಗರದಲ್ಲಿರುವ ಪ್ರತಿಷ್ಠಿತ ಪ್ರಿನ್ಸ್ ಆಫ್ ವೇಲ್ಸ್ ಮೆಡಿಕಲ್ ಕಾಲೇಜ್ಗೆ ಸೇರ್ತಾರೆ. ಇವರು ಪಾರ್ಟ್ ಟೈಮ್ ವರ್ಕ್ ಮಾಡುತ್ತಾ ಕಾಲೇಜಿಗೆ ಹೋಗ್ತಾ ಇದ್ದವರು. ಯೋಗಿಯವರು ಹೇಳಿರೋ ಪ್ರಕಾರ ತಮ್ಮ ಜೀವನದಲ್ಲಿ ಇವರು 150ಕ್ಕೂ ಹೆಚ್ಚು ವಿವಿಧ ರೀತಿಯ ಕೆಲಸಗಳನ್ನು ಮಾಡಿ ದುಡಿದಿದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ರಾತ್ರಿ ಕೂಡ ಮಲಗಿಲ್ಲ, ರಾತ್ರಿ ಕೋಟೆಯನ್ನು ಕಾಯುವ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. 1976ರಲ್ಲಿ ಬಿಹಾರದ ಒಂದು ಆಸ್ಪತ್ರೆಯಲ್ಲಿ ಪ್ಲಾಸ್ಟಿಕ್ ಸರ್ಜನ್ ಆಗಿ ಕೆಲಸ ಆರಂಭಿಸ್ತಾರೆ. ಇವರ ಟ್ಯಾಲೆಂಟ್ ನೋಡಿ ಯುನೈಟೆಡ್ ಸ್ಟೇಟ್ಸ್ನ ಒಂದು ಪ್ರತಿಷ್ಠಿತ ಕಾಲೇಜಲ್ಲಿ ಸ್ಪೆಷಲೈಸೇಷನ್ ಇನ್ ಪ್ಲಾಸ್ಟಿಕ್ ಸರ್ಜರಿ ಕಲಿಯೋಕೆ ಫ್ರೀ ಸೀಟ್ ಕೊಡ್ತಾರೆ. ಈ ಒಂದು ಕಾಲೇಜಲ್ಲಿ ಓದಬೇಕು ಅಂದರೆ ಕೋಟಿಗಟ್ಟಲೆ ಫೀಸ್ ಕೊಟ್ಟು ಓದಬೇಕು. ಹೀಗಿರುವಾಗ ಕಾಲೇಜ್ ವತಿಯಿಂದಲೇ ಯೋಗಿ ಅವರಿಗೆ ಫ್ರೀಯಾಗಿ ಬಂದು ಓದ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಇವರು ಎಷ್ಟು ಒಳ್ಳೆಯ ಡಾಕ್ಟರ್ ಆಗಿರ್ತಾರೆ ಅಂದರೆ ಯೋಗಿ ಅವರು ಯುನೈಟೆಡ್ ಸ್ಟೇಟ್ಸ್ಗೆ ಓದೋದಕ್ಕೆ ಹೋಗುತ್ತಾ ಇದ್ದಾರೆ ಅಂತ ಗೊತ್ತಾಗಿ ನೂರಾರು ಜನ ಓಡಿ ಬರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಈ ಆಸ್ಪತ್ರೆಯನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗುವಂತಿಲ್ಲ, ನಿಮ್ಮನ್ನು ಹೋಗೋದಕ್ಕೆ ನಾವು ಬಿಡೋದು ಇಲ್ಲ, ನಿಮ್ಮಂಥ ವೈದ್ಯರು ಎಲ್ಲೂ ಸಿಗೋದಿಲ್ಲ, ದಯವಿಟ್ಟು ಎಲ್ಲೂ ಹೋಗಬೇಡಿ ಅಂತ ಬೇಡಿಕೊಳ್ತಾರೆ. ನಂತರ ಯೋಗಿಯವರು ಜನಗಳಿಗೆ ಹೇಳ್ತಾರೆ, ನಾನು ಏನಕ್ಕೆ ಹೋಗ್ತಾ ಇದ್ದೇನೆ, ಯಾವಾಗ ವಾಪಸ್ ಬರ್ತೇನೆ, ಅದರಿಂದ ಏನೆಲ್ಲ ಪ್ರಯೋಜನಗಳಿದೆ ಎಲ್ಲವನ್ನು ಅರ್ಥ ಮಾಡಿಸಿ ಯುನೈಟೆಡ್ ಸ್ಟೇಟ್ಸ್ಗೆ ಹೋಗ್ತಾರೆ. ಯುನೈಟೆಡ್ ಸ್ಟೇಟ್ಸಲ್ಲಿ ಚೆನ್ನಾಗಿ ಓದಿ ದುಡ್ಡು ಮಾಡ್ತಾರೆ. ಡಾಕ್ಟರ್ ಅಂದ ಮೇಲೆ ದುಡ್ಡು ಮಾಡೋದು ಸಾಮಾನ್ಯ, ಅದರಲ್ಲಿ ಏನಿದೆ ವಿಶೇಷತೆ ಅಂತ ಕೇಳ್ತಾ ಇದ್ದೀರಾ? ಖಂಡಿತವಾಗಿಯೂ ವಿಶೇಷತೆ ಇದೆ. ಭಾರತ ದೇಶದಲ್ಲಿ ಮತ್ತೆ ವಾಪಸ್ಸಾಗಿ ಸುಮಾರು 4 ಎಕರೆ ಪ್ರದೇಶವನ್ನು ಖರೀದಿ ಮಾಡಿ ಕ್ಯಾಂಪ್ ಹಾಕ್ತಾರೆ. ಈ ಕ್ಯಾಂಪನ್ನು ಏನಕ್ಕೆ ಹಾಕ್ತಾರೆ ಅಂದರೆ ಬಡ ಜನರಿಗೆ ಉಚಿತ ಚಿಕಿತ್ಸೆ ಕೊಡೋದಕ್ಕೆ. ಇವರು ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ತುಂಬ ಫೇಮಸ್. ಸುಟ್ಟ ಗಾಯಗಳು ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ ಮತ್ತು ವಿರೂಪಗೊಂಡ ಮುಖಗಳನ್ನು ಹೊಂದಿರುವ ಬಡ ಜನರಿಗೆ ಉಚಿತ ಚಿಕಿತ್ಸೆ ನೀಡುವುದು ಇವರ ಕನಸಾಗಿರುತ್ತೆ. ಅದನ್ನು ನನಸು ಮಾಡಿಕೊಳ್ಳುತ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತು ಪ್ಲಾಸ್ಟಿಕ್ ಸರ್ಜರಿ ಅಂತ ಬಂದರೆ ಎಷ್ಟು ಕಾಸ್ಟ್ಲಿ ಅಂತ, ಲಕ್ಷ ಲಕ್ಷ ಹಣ ಬೇಕಾಗುತ್ತೆ. ಹೀಗಿರುವಾಗ ಈ ಯೋಗಿ ಡಾಕ್ಟರ್ ಉಚಿತವಾಗಿ ಚಿಕಿತ್ಸೆ ಕೊಡ್ತಾರೆ ಅಂದರೆ ಖಂಡಿತವಾಗಿಯೂ ತಮಾಷೆ ಅಲ್ಲ. ಹಾಗಾಗಿ ಇವರನ್ನು ವೈದ್ಯ ಲೋಕದ ದೇವಮಾನವ ಅಂತಲೇ ಕರೀತಾರೆ. ಕೇವಲ ಪ್ಲಾಸ್ಟಿಕ್ ಸರ್ಜರಿ ಅಷ್ಟೇ ಅಲ್ಲ, ಬಡ ರೋಗಿಗಳಿಗೆ ಬೇರೆ ಕಾಯಿಲೆಗೆ ಬೇಕಿರುವ ಚಿಕಿತ್ಸೆಯ ಸಹಾಯ ಕೂಡ ಮಾಡ್ತಾರೆ. ಉಚಿತ ಶಿಕ್ಷಣದ ವ್ಯವಸ್ಥೆ, ಬರೋಬ್ಬರಿ 25 ವರ್ಷದ ತನಕ ಉಚಿತ ಪ್ಲಾಸ್ಟಿಕ್ ಸರ್ಜರಿ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದೇ ಕಾರಣಕ್ಕಾಗಿ ಯೋಗಿ ಅವರಿಗೆ 2020ನೇ ಇಸ್ವಿಯಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗುತ್ತೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಒಂದು ಘಟನೆ ನಡೆಯುತ್ತೆ. ಯೋಗಿ ಅಯಾನ್ ಅವರು ಎಲ್ಲೋ ಹೋಗೋದಕ್ಕೆ ಸಿಟಿ ಬಸ್ ಹತ್ತುತ್ತಾರೆ. ಬಸ್ಸಲ್ಲಿ ಇದ್ದ ಎಲ್ಲ ಪ್ರಯಾಣಿಕರು ಎದ್ದು ನಿಂತು ನಮಸ್ಕಾರ ಮಾಡಲು ಶುರು ಮಾಡ್ತಾರೆ. ಕಂಡಕ್ಟರ್ ಫುಲ್ ಶಾಕ್ ಆಗ್ತಾನೆ. ನಂತರ ಇವರ ಬಗ್ಗೆ ತಿಳಿದ ಕಂಡಕ್ಟರ್ ಕೂಡ ಯೋಗಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಸ್ನೇಹಿತರೆ, ಈ ಘಟನೆ ಪ್ರಪಂಚಾದ್ಯಂತ ವೈರಲ್ ಆಗುತ್ತೆ. ಸ್ನೇಹಿತರೆ, ವೈದ್ಯ ಲೋಕದ ದೇವಮಾನವ ಅಂತ ಹೆಸರುವಾಸಿಯಾಗಿರುವ ಮತ್ತು ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಯೋಗಿ ಐರಾನ್ ಅವರ ಬಗೆಗಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.